ಹಲೋ ಹಾಯ್ ಫ್ರೆಂಡ್ಸ್, ದೇಶಭಕ್ತಿ ಗೀತೆ. ಆಕಾಶದಾಗೆ ಹಾರೋ ಭಾರತ ಧ್ವಜವನ್ನ, ಸ್ವಾತಂತ್ರ್ಯ ಚಿಹ್ನೆ ನೋಡಣ್ಣ. ಕೇಸರಿ ಬಿಳಿ ಹಸಿರು ತ್ಯಾಗದ ಗುರುತಿನ ಸಾಲು, ಇದೆ ನೋಡು ಭಾರತ ಧ್ವಜವನ್ನ. ಆಕಾಶದಾಗೆ ಹಾರೋ ಭಾರತ ಧ್ವಜವನ್ನ, ಸ್ವಾತಂತ್ರ್ಯ ಚಿಹ್ನೆ ನೋಡಣ್ಣ. ಕೇಸರಿ ಬಿಳಿ ಹಸಿರು ತ್ಯಾಗದ ಗುರುತಿನ ಸಾಲು, ಇದೆ ನೋಡು ಭಾರತ ಧ್ವಜವನ್ನ. ಸದ್ದು ಇಲ್ಲದೆ ನಮ್ಮನ್ನಾಳಿದವರು, ಗದ್ದಲವಿಲ್ಲದೆ ನಮ್ಮನ್ನೊಡೆದು ಹಾಕಿದರು. ನಮ್ಮ ನಮ್ಮ ಒಳಗೇನೆ ಜಗಳಾನ ಹಚ್ಚಿದರು. ಭಾರತದ ಅಧಿಕಾರ ಮುಷ್ಟಿಲೇ ಹಿಡಿದವರು. ಇನ್ನಾದರೂ ಎಚ್ಚರಗೊಳ್ಳೋಣ, ಭಾರತವ ಸ್ವಾತಂತ್ರ್ಯವಗೊಳಿಸೋಣ. ಆಕಾಶದಾಗೆ ಹಾರೋ ಭಾರತ ಧ್ವಜವನ್ನ, ಸ್ವಾತಂತ್ರ್ಯ ಚಿಹ್ನೆ ನೋಡಣ್ಣ. ಕೇಸರಿ ಬಿಳಿ ಹಸಿರು ತ್ಯಾಗದ ಗುರುತಿನ ಸಾಲು, ಇದೆ ನೋಡು ಭಾರತ ಧ್ವಜವನ್ನ. ಹಾಡಿ ಕುಣಿಯೋಣ, ನಾವು ಹಾಡಿ ನಲಿಯೋಣ, ಎಲ್ಲರೂ ಒಂದಾಗಿ ಭಾರತ ಒಂದುಗೊಳಿಸೋಣ. ಆಕಾಶದಾಗೆ ಹಾರೋ ಭಾರತ ಧ್ವಜವನ್ನ, ಸ್ವಾತಂತ್ರ್ಯ ಚಿಹ್ನೆ ನೋಡಣ್ಣ. ಕೇಸರಿ ಬಿಳಿ ಹಸಿರು ತ್ಯಾಗದ ಗುರುತಿನ ಸಾಲು, ಇದೆ ನೋಡು ಭಾರತ ಧ್ವಜವನ್ನ. ಈ ಒಂದು ದೇಶಭಕ್ತಿ ಗೀತೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.